ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪತ್ರಿಕಾ ಭವನದಲ್ಲಿ ಬಿಜೆಪಿ ಪಕ್ಷದ ಮಂಡಲದ ಅಧ್ಯಕ್ಷರಾದ ಮರುಳ ಆರಾಧ್ಯ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮಂಡಲದ ಅಧ್ಯಕ್ಷರಾದ ಮರುಳ ಆರಾಧ್ಯ, ಬಿಜೆಪಿ ಪಕ್ಷದ ಮುಖಂಡರಾದ ಪಲ್ಲಗಟ್ಟೆ ಮಹೇಶ್, ಸೊಕ್ಕೆ ನಾಗರಾಜ್, ಬಿಸುವಳ್ಳಿ ಬಾಬು, ಜೆವಿ ನಾಗರಾಜ್, ಧರ್ಮನಾಯಕ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಬಿಜೆಪಿ ಪಕ್ಷದ ಮಂಡಲದ ಅಧ್ಯಕ್ಷರಾದ ಮರುಳ ಆರಾಧ್ಯ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
100 ದಿನಗಳ ಇದ್ದಂಥ ಖಾತ್ರಿಯನ್ನ ಇನ್ಮೇಲೆ ಇರೋದಿಲ್ಲ ಅಂತ ಹೇಳ್ತಿದೆ. ಆದರೆ 100 ದಿನ ಇರ್ತಕ್ಕಂಥ ಖಾತ್ರಿಯನ್ನ 125 ದಿನಕ್ಕೆ ಕಾಂಗ್ರೆಸ್, ಬಿಜೆಪಿ ಗೌರ್ಮೆಂಟ್ ಕಡ್ಡಾಯವಾಗಿ ಆಯೋಜನೆ ಮಾಡಿದೆ. ಇದ್ರ ಜೊತೆಗೆ ಸುಗ್ಗಿಯ ಕಾಲದಲ್ಲಿ ಕೆಲಸ ಸಿಗಲ್ಲ ಅಂತ ಹೇಳ್ತಿದ್ರು. ಸುಗ್ಗಿಯ ಕಾಲದಲ್ಲಿ ವರ್ಷದ ಯಾವುದೇ 60 ದಿನಗಳನ್ನ ಪಂಚಾಯತಿಗೆ ಕೊಟ್ಟಿದ್ದಾರೆ ನಿರ್ಧರಿಸೋದಕ್ಕೆ. ಮೋದಿ ಸರ್ಕಾರ ಕಾಮಗಾರಿಗಳನ್ನು ನಿರ್ಧರಿಸುತ್ತೆ ಅಂತ ಹೇಳ್ತಿದ್ರು. ಆದರೆ ಮೋದಿ ಸರ್ಕಾರ ನಿರ್ಧರಿಸಲ್ಲ, ಅಲ್ಲಿಯ ಪಂಚಾಯತಿ ವ್ಯವಸ್ಥೆ ಕಮಿಟಿ ಏನಿದೆ ಅದೇ ನಿರ್ಧರಿಸುತ್ತೆ. ಹಾಗೆ ಶೇಕಡ 40ರಷ್ಟು ಭಾಗವನ್ನ ರಾಜ್ಯ ಸರ್ಕಾರ ಏನು ಭರಿಸ್ಬೇಕಾಗುತ್ತೆ ಅಂತೇಳಿ, ಹೊರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಿದ್ದಾರೆ. ಇದನ್ನ ಏನು 40% ಏನು ಹೊರೆ ಅಂತ ಹೇಳ್ತಿದ್ದಾರೆ. ಅದರಿಂದ ರಾಜ್ಯ ಸರ್ಕಾರಕ್ಕೆ ಅಥವಾ ಜವಾಬ್ದಾರಿ, ರಾಜ್ಯ ಸರ್ಕಾರದ ಜವಾಬ್ದಾರಿಗೂ ಒಂದು ಸ್ಥಾನ ಸಿಗುತ್ತೆ ಅಂತ ಇದ್ರ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಕನಿಷ್ಠ ವೇತನವನ್ನು ಖಾತ್ರಿ ಮುಂಚೆ MGNREG ಇದ್ದಿದ್ದಿಲ್ಲ. ಆದರೆ ಈ ಕಾಯ್ದೆಯಲ್ಲಿ ಕನಿಷ್ಠ ವೇತನ ಕಾಯ್ದೆ ಕಡ್ಡಾಯವಾಗಿರೋದ್ರಿಂದ 15 ದಿನಗಳಲ್ಲಿ ವೇತನ ಪಾವತಿ ಆಗಲೇಬೇಕು ಅನ್ನೋದ್ರ ಇರೋದ್ರಿಂದ ಈ ಕಾಯ್ದೆ ಬಹಳಷ್ಟು ಸುಧಾರಣಾತ್ಮಕವಾಗಿ ಮತ್ತು ಬಹಳಷ್ಟು ರಚನಾತ್ಮಕವಾಗಿ ಆಯೋಜನೆ ಆಗಿದೆ ಅಂತಂದೇಳಿ ಈ ಮೂಲಕ ಹೇಳ್ತೀವಿ. ಪಾರದರ್ಶಕ ನಿರ್ವಹಣೆಗೆ ಒತ್ತು ಕೊಟ್ಟಿದ್ದಾರೆ, ದೂರದರ್ಶಿ ಯೋಜನೆಗಳಿಗೆ ಒತ್ತು ಕೊಟ್ಟಿದ್ದಾರೆ. ತಂತ್ರಜ್ಞಾನವನ್ನ ಈ ಯೋಜನೆಯಲ್ಲಿ ಬಹಳಷ್ಟು ಅಳವಡಿಸಿಕೆ ಮಾಡಿಕೊಳ್ಳೋದ್ರ ಮೂಲಕ ಈ ಯೋಜನೆಯ ಯಶಸ್ಸಿಗೆ ದಾರಿಯಾಗಿದೆ. ಹಾಗೆ ಗ್ರಾಮೀಣ ಜನರ ಸ್ವಾವಲಂಬಿ ಬದುಕಿಗೆ ಇದು ಇನ್ನೂ ಮೈಲಿಗಲ್ಲಾಗುತ್ತೆ ಅನ್ನೋದ್ರ ಮೂಲಕ ಈ ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಗಳನ್ನ ತಾಲೂಕಿನ ಎಲ್ಲ ಹೋಬಳಿಗಳಲ್ಲೂ ಸಹ ಇದನ್ನ ಏನು ಜಾಗೃತಿ ಮೂಡಿಸೋದ್ರ ಮೂಲಕ, ಅಪಪ್ರಚಾರಕ್ಕೆ ಅವಕಾಶ ಕೊಡದೇ ಇರೋ ಮೂಲಕ ಕಾಂಗ್ರೆಸ್ ಧೋರಣೆಯನ್ನ ಈ ಪ್ರತಿದಿನ ಪತ್ರಿಕೆಗಳಲ್ಲಿ ಇದೇ ಬರ್ತಾ ಇದೆ. ಏನು ಇದು ಯಾವುದು ಅಡ್ವರ್ಟೈಸ್ಮೆಂಟ್ಗಳ ಮೂಲಕ, ಜಾಹೀರಾತಿನ ಮೂಲಕ ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಹೇಳ್ತಾ ಈ ಮೂಲಕ ಈ VBG ರಾಮ್ಜಿಗೆ ಬಗ್ಗೆ ಇಷ್ಟು ಮಾಹಿತಿ, ಇನ್ನು ಸಾಕಷ್ಟು ಮಾಹಿತಿಗಳನ್ನ ಮುಂದೆ ಸಾರ್ವಜನಿಕ ಸಭೆ ಸಮಾರಂಭಗಳ ಮೂಲಕ ಆಯೋಜನೆ ಮಾಡಿ NREGA ಅಂತ ಕಾಯ್ದೆಯನ್ನ ತಂದಿರತಕ್ಕಂಥ ಕಾಯ್ದೆಯನ್ನ ಈಗ ನಮ್ಮ ಬಿಜೆಪಿ ಪಕ್ಷದ ನಮ್ಮ ಮಾನ್ಯ ಮೋದಿಜಿಯವರ ನೇತೃತ್ವದಲ್ಲಿ VBG Ramji ಅಂದರೆ ವಿಕಸಿತ ಭಾರತ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ಯಾರಂಟಿ ಅಂತೇಳಿ ಒಂದು ಕಾಯ್ದೆಯನ್ನು ಮೊನ್ನೆ ಬದಲಾವಣೆ ಮಾಡಿ ಒಂದು ಸಾಕಷ್ಟು ಬದಲಾವಣೆಗಳೊಂದಿಗೆ, ಸಾಕಷ್ಟು ಬದಲಾವಣೆಗಳು, ಒಂದಿಗೆ ಈಗ ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಈ ವಿಚಾರವಾಗಿ ರಾಜ್ಯದ ಬಹುತೇಕ ಪತ್ರಿಕೆಗಳಲ್ಲಿ ಎಲ್ಲವನ್ನು ಏನು ಮಾಡ್ತಿದ್ದಾರೆ ಅಂದರೆ, ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮೂಲಕ, ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ಒಂದು ತಾಲೂಕಿನ, ರಾಜ್ಯದ ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಈ ವಿಚಾರವಾಗಿ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಹೋಬಳಿ ಸಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಕೆಲಸವನ್ನ ಭಾರತೀಯ ಜನತಾ ಪಕ್ಷ, ಜಗಳೂರು ತಾಲೂಕಿನ ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅಂತೇಳಿ ಈ ಮೂಲಕ ಹೇಳ್ತೀವಿ.